Sameer, AI video ಇದ್ರಲ್ಲಿ 30.
Correct correct correct.
ಅದರ ಡಿಸ್ಕ್ಲೈಮರ್ ಏನು?
ಓಕೆ.
ಈ ಡಾಕ್ಯುಮೆಂಟ್ರಿಯಲ್ಲಿ ನಾವು ಯಾವ ವಿಕ್ಟಿಮ್ನು ಮಾತಾಡಿಸಿಲ್ಲ,
ಹ್ಞೂ ಹ್ಞೂ
ಯಾವ ಐ ವಿಟ್ನೆಸ್ನ ಜೊತೆಗೆ ಚರ್ಚೆ ಮಾಡಿಲ್ಲ, ಯಾವುದೇ ಲೀಗಲ್ ಒಪಿನಿಯನ್ ತಗೊಂಡಿಲ್ಲ.
ಹ್ಞೂ
ಜನ ಏನು ಮಾತಾಡ್ತಾ ಇದ್ದಾರೋ ಅದನ್ನು ಕೇಳಿಸ್ಕೊಂಡು ಈ ವಿಡಿಯೋ ಮಾಡಿದ್ದೀವಿ. ಇದನ್ನು ಜನರು ಡಿಸ್ಕಷನ್ ಮಾಡಲಿ ಅಂತ ಬಿಡ್ತಾ ಇದ್ದೀವಿ. ಜನ ಡಿಸ್ಕಷನ್ ಮಾಡಲಿ, ಇದಕ್ಕೆ ನ್ಯಾಯ ಸಿಗಲಿ. ಏನ್ರಿ ಹೆಂಗಂದ್ರೆ?
Okay.
This is the disclaimer of Sameer video. Screenshot ಹಾಕಿ ಇದ್ರದ್ದು.
ಹ್ಞೂ
ಇದು ಇಂಗ್ಲೀಷ್ನಲ್ಲಿ 5ರಿಂದ 6 ಸೆಕೆಂಡ್ಗಳ ಕಾಲ ಅಷ್ಟಷ್ಟಗಲದ ಎ ವಿಡಿಯೋ ಮಧ್ಯದಲ್ಲಿ ಸಣ್ಣದಾಗಿ ಇಂಗ್ಲೀಷ್ನಲ್ಲಿ ಡಿಸ್ಕ್ಲೈಮರ್ ಇದೆ ಇದು.
ಓಕೆ.
ಇಷ್ಟೇ ಸಣ್ಣದಾಗಿ ಇದೇ ನಾನು ಕನ್ನಡ ತರ್ಜುಮೆ ಹೇಳಿದ್ದೀನಿ, ಇಂಗ್ಲೀಷ್ನಲ್ಲಿ ಇದೇ ಥರ ಇದೆ.
ಓಕೆ.
ಯಾವ ವ್ಯಕ್ತಿನ ಮಾತಾಡಿಸಿಲ್ಲ, ಯಾವ ಐ ವಿಟ್ನೆಸ್ನ ನಾವು ಚರ್ಚೆ ಮಾಡಿಲ್ಲ, ಯಾವ ಲೀಗಲ್ ಒಪಿನಿಯನ್ನು ತಗೊಂಡಿಲ್ಲ. ಜನ ಮಾತಾಡ್ತಾ ಇದ್ದಾರೆ, ಅದನ್ನು ಆಧರಿಸಿ ನಾವು ವಿಡಿಯೋ ಮಾಡಿಬಿಟ್ಟು ನಿಮಗೆ ಬಿಡ್ತಾ ಇದ್ದೀವಿ. ನೀವು ಚರ್ಚೆ ಮಾಡಿರಿ ಆ್ಯಂಡ್ ನ್ಯಾಯ ಸಿಗಲಿ.
ಓಕೆ.
ಸುಳ್ಳಲ್ವಾ? ಸತ್ಯ ಆಗಿದ್ರೆ ನಾವು ವಿಕ್ಟಿಮನ್ನು ಮಾತಾಡಿಸಿದ್ದೇವೆ, ನಾವು ಐ ವಿಟ್ನೆಸ್ಗಳ ಸಾಕ್ಷಿಗಳನ್ನ ಕೈಯಲ್ಲಿ ಇಟ್ಕೊಂಡಿದ್ದೇವೆ, ಲೀಗಲ್ ಒಪಿನಿಯನ್ ತಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೇವೆ, ನಮಗೆ ಯಾರ ಭಯವೂ ಇಲ್ಲ ಅಂತ ಮಾಡಬೇಕಿತ್ತು ಡಿಸ್ಕ್ಲೇಮರ್ನ.
ಹ್ಞೂ
ಏನು ಅನ್ಯಾಯ ಇದು?
ಓಕೆ.
ಇಲ್ಲ ಅಂತಂದರೆ ಹೇಳಬೇಕಿತ್ತು ಸ್ಟಾರ್ಟಿಂಗಲ್ಲಿ ವಿಡಿಯೋ ಓಪನ್ ಆಗಕ್ಕೆ ಮುಂಚೆ, ನೋಡಿ ಈ ವಿಡಿಯೋನ ನಾನು ಅದೇ ಇದೆಯಲ್ಲ ಸ್ಟೈಲು, ಬೇರೆಲ್ಲ ಹಿಂಗೆ ಆಡಿಸಿ ಹೇಳ್ಬೇಕಿತ್ತು. ಬಂದೊಂದ್ಸಲಿ ಬಂದು ಈ ವಿಡಿಯೋನ ಯಾರೋ ಕತೆ ಹೇಳಿದ್ರು, ಆ ಕತೆ ಕಟ್ಕೊಂಡು ನಾನು AI ಮಾಡಿ ನಿಮ್ಮ ಎದುರುಗಡೆ ತಂದಿಡ್ತಾ ಇದ್ದೀನಿ ಅಪ್ಪಾ ಅಂತ ಮಾಡಬೇಕಿತ್ತು.
ಓಕೆ. ಓಕೆ.
ಮಾಡಬೇಕಿತ್ತು ರೀ.
ಓಕೆ.
ಆವಾಗ ಜನ ಕರ್ತಾ ಸುಳ್ಳು ಹೇಳೋಕ್ಕೆ ಇಷ್ಟು ಪೀಠಿಕೆನಾ ಅಂತ. ಇತಿಮಿತಿನೇ ಇಲ್ವಾ ಸುಳ್ಳು ಹೇಳೋಕ್ಕೆ?
ಹ್ಞೂ
ಸ್ನಾನಘಟ್ಟದಲ್ಲಿ ಭೀಮ ಕೆಲಸ ಮಾಡುತ್ತಿದ್ದ. ಒಬ್ಬ ಯುವತಿ ಮಂಜುನಾಥನ ದೇವಾಲಯದಲ್ಲಿ ಪೂಜೆಗೆ ಬಂದಿದ್ದಳು. ಸ್ನಾನಘಟ್ಟದಲ್ಲಿದ್ದ ಭೀಮ ಮಂಜುನಾಥನ ದೇವಾಲಯದಲ್ಲಿರುವ ಆ ಹುಡುಗಿಯನ್ನು ನೋಡಿದ್ದ. ಮರುದಿನ ಅವಳ ಶವ ಸ್ನಾನಘಟ್ಟದ ಬಳಿಯಲ್ಲಿ ಸಿಕ್ಕಿತು. ಭೀಮ ಆ ಶವವನ್ನು ನೋಡಿದ ಕೂಡಲೇ ಹೇಳಿದ, ಅಯ್ಯೋ ಇದು ದೇವಸ್ಥಾನಕ್ಕೆ ಬಂದಿದ್ದ ಮೈಸೂರಿನ ಹುಡುಗಿ ಅಲ್ಲವೇ? ಅರೆ, ಸ್ನಾನಘಟ್ಟದಲ್ಲಿರೋ ಭೀಮಗೆ ದೇವಸ್ಥಾನಕ್ಕೆ ಬಂದಿರೋ ಹುಡುಗಿ ಮೈಸೂರವಳು ಅಂತ ಹೆಂಗೆ ಗೊತ್ತಾಯ್ತು?
ಓಕೆ.
ಇದು ವಿಡಿಯೋದಲ್ಲಿದೆ ರೀ, ವಿಡಿಯೋದಲ್ಲಿ ಹಿಂಗೆ ಇದೆ, ಇದೇ ಲೈನು.
ಓಕೆ. ಓಕೆ.
ಆಶ್ಚರ್ಯ ಆಗುತ್ತೆ, ಅಯ್ಯೋ ಗುರು ಎಂತ ಭೀಮ ಮಾರ್ಯ, ಸ್ನಾನಘಟ್ಟದಲ್ಲಿ ಇತ್ಕೊಂಡು ನೀನು ಇಲ್ಲಿ ಬಂದಿರೋ ಹುಡುಗಿ ಮೈಸೂರವಳು ಅಂತ ಮಾರ್ರೆ ನಮ್ಮ ಪರ್ಫೆಕ್ಟಾಗಿ ಹೇಳ್ತೀಯ ಅಂತಂದರೆ.
ಓಕೆ.
ನಮ್ಗೆ ಈ ಪ್ರಶ್ನೆಗಳಿಗೆ ನಾವು ಉತ್ತರ ಕೇಳ್ತೀವಿ, ಏನು ತಪ್ಪಿದೆ ಹೇಳಿ. ಆಮೇಲೆ ಸೌಜನ್ಯ ಹೋರಾಟಗಾರರು ಅವರಲ್ಲ, ಓಪನ್ನಾಗಿ ನಾನು ಹೇಳ್ತಿದ್ದೀನಿ.
ಕರೆಕ್ಟ್. ಓಕೆ.
ಯಾಕೆ ಅವರಲ್ಲ ಅಂತಲೂ ನಾನು ಹೇಳ್ತೀನಿ. ಹೋರಾಟಗಾರರು ಅಂದರೆ ಯಾರು?
ಯಾರು?
ನ್ಯಾಯ ಕೊಡಿಸುವವರು.
ಹ್ಞೂ
12 ವರ್ಷಗಳಿಂದ ಇವ್ರ ಹತ್ರ ಸಾಕ್ಷಿ ಇದೆ.
ಓಕೆ.
2013ರಿಂದ 2025, 10, 12, 13 ವರ್ಷದಿಂದ ಸಾಕ್ಷಿಗಳಿದೆ.
ಸಾಕ್ಷಿ ಇದೆ.
ಸೌಜನ್ಯಗೆ ನ್ಯಾಯ ಕೊಡಿಸುವುದೇ ಇವರ ಉದ್ದೇಶ ಆಗಿದ್ರೆ ಇವರು ಆ ಸಾಕ್ಷಿಗಳನ್ನು ಪೊಲೀಸ್ ಠಾಣೆಗೋ ಇಲಾಖೆಗೋ ನ್ಯಾಯಾಲಯಕ್ಕೋ ಯಾಕೆ ಇಲ್ಲಿಯ ತನಕ ಕೊಟ್ಟಿಲ್ಲ?
ಹ್ಞೂ